এইটাই দেখবো, যদি না হয় না হবে চলে যাবো, হ্যাঁ?
ಬಾಯ್ ಸ್ವಲ್ಪ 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 ಸ್ವಲ್ಪ.
ಸುಬಾನ ಇಟ್ಟಿಗೆ ಸುಬಾನ ಇಟ್ಟಿಗೆ ಇಟ್ಟಿಗೆ.
ಸರಿ. ಬೇಸತ್ತಿಲ್ಲ.
ಕೊಟ್ಟೈತಿ ಓಕೆ.
ತಗೋಣ ಮೈ.
ಏ ತಗ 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 ತಗ.
ಮೊಹರಂ ಮೊಹರಮಕ್ಕೆ. ಅಂದ್ರೆ ಟೈಟ್ ಆಗುತ್ತೆ.
ಏ ಯಾವಾಗ ತಗಂತ ಯಾವಾಗಂತ ಮೊಹರಮಗಂತ ತಗ ದಿನನ ಹಾಕಿ.
ಮೊಹರಂ ಹಬ್ಬದಾಗ ತಾಕಿ ತಾರಂತಾರ ಕೂಡ ಲೂಸ್ ಆಗ್ತದ.
ಅಲ್ಲ ದಿನ ಹಾಕ್ಯಂದು ಬ್ಯಾಂಕಿಗೆ ಬಂದ್ಬಿಡು.
ಅಲ್ಲ, ಟೈಟ್ ಆಗ್ತದ. ವೈಟ್ ತಗ, ವೈಟ್ ಇಲ್ಲ ಅಂದ್ರೆ
ವೈಟ್ ಹೊಲ್ಸತ್ತಂತಾರೆ.
ಸರ್ ಹತ್ತರ ತನ
ಅಲ್ಲ ದಿನ ಹಾಕ್ಯಂದು ಬ್ಯಾಂಕಿಗೆ ಬಂದ್ಬಿಡ್ಲಿ.
ಹೆಂಗೈತಿ ಬೇಡ.
ಇತ್ತಾರ ಬಂಗಾರದಂಗದೆ.
ಯಾವ್ದು ಬೇಕು ಸರ್?
ಇತ್ತಾರ ಇತ್ತಾರ.
ಯಾವ್ದು ಬೇಕು?
ನಿನಗೆ ಯಾವ್ದು ಯಾವ ಅವ್ರನ್ನ ಕೇಳ, ವಾಶ್ ನೋಡ ತಗ. ಇತ್ತಾರ ವಾಶ್ ನೋಡ ತಗ, ಯಾವ್ದು ಬೇಕಾದು. ಬೈ ಜಾಸ್ತಿ ವಾಸನೆ ಇರಬಾರ್ದು, ಸೈಲೆಂಟ್ ಸ್ಮೆಲ್ ಇರ್ಬೇಕು. ಯಾವುದು? ಹಾಂ ಅದ್ಭುತ ವಾಸನೆ ಐತೆ. ಹೆಂಗೈತೆಪ್ಪ?
ಚೆನ್ನಾಗಿದೆ ಎಲ್ಲ.
ಚಲೋ ಐತೆ.
ಹ್ಞೂ.
ಯಾವತ್ತು ತಗೊಂಡ್ರಿ ಸರ್ ನೀವು?
ನೋಡಕತ್ತೀನಿ ತಡ್ರಿ ಹಂಗಾಗಿ.
ಇಲ್ಲ ಭಾಳ ವಾಸನೆ ಇರಬಾರ್ದು, ಚಕ್ರ ಬಂದು ಬಿಡಂಗ, ಸ್ವಲ್ಪ ಲೈಟಾಗಿ ಜಸ್ಟ್ ಇರ್ಬೇಕು. ಅದ್ಭುತ ಐತಿ. ಯಾವ್ದೋ ಒಂದು ತಗೊಳ್ರಿ ಪಾಪ, ಬಂದಿರ್ ಬಂದಿರ್ ತಗೊಳ್ರಿ, ಯಾವ್ದೋ ತಗೊಳ್ರಿ. ಬ್ಯಾಂಕ್ ಈಚೆಗೆ ಬರ್ತಾರೆ, ನೌಕರಿ ಮಾಡ್ರ ನೀವು ತಗೋರಿ.
ಗೀತಾ ಜಯಬರ್ತ ಆಚೆ ಮರ್ನ.
ಮತ್ತೆ ಅದು ಅಜ್ಮೀರ ಇದು ಸಿಗಲ್ಲ ಇಲ್ಲಿ ತಗೋದ್ನಿ.
ಅಭ್ಯಾಸ ಐತಿ. ಸರ್, ಇಲ್ಲಿ ಜಮ್ ಜಮ್ ಅಂಗಡಿ ಐತಲ್ಲ, ಅದ್ರ ಮುಂದೆ ಅಲ್ಲಿ ತಗೊಂಡಿನಿ ಎರಡು ಡಬ್ಬಿ.
ಅಲ್ಲ ಸಿಗುತ್ತಲ್ಲ ನೀವು ಇವತ್ತು ತಗ, ಜಮತ್ ಇದ್ರಾಗ ತಗೊಂಡು ಸಿಸ್ಟಮಲ್ಲಿ ತಗೊಂಡ್ರಿ. ಮತ್ತೆ ಅವ್ರ ಅಂಗಡಿ ಹಾಕ್ಯಾರ, ಸ್ವಲ್ಪ ಏನಾರ ಹಾಕ್ಬೇಕು ಬೇಡ ಇವತ್ತು ಅವ್ರು.
16 ಕೊಟ್ಟು.
ಸ್ವಲ್ಪ ಇಲ್ಲ ಇಲ್ಲ ಇದು ಹಚ್ಚಿದ್ದು. ಬಾ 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 ಬಾ. ಹಾಂ ಹೌದಮ್ಮ. ಸ್ಮೆಲ್ಲು ಇದು ಇರಬಾರ್ದು, ಜಾಸ್ತಿ ಇರಬಾರ್ದು. ಗಮ್ಮ.
ಸ್ವಲ್ಪ ಜಾಸ್ತಿ ಆಗ್ಬಿಡ್ತು.
ಹಾಂ ಒಂದು ತಗ ಯಾವ್ದನ ಸರ್, ಅವ್ರಿಗೊಂದು ಕೊಡ್ರಿ. ಎಷ್ಟದ? 100 ರುಪೀಸ್. ಚೆನ್ನಾಗೈತೆ.
ಸ್ಮೆಲ್ ಏನು ಬೇಸ್ ಐತ್ರಿ?
ಸರ್, ನನಗೆ ಸ್ವಲ್ಪ ಇದು ಹಾಕ್ರಿ ಹಿಂಗೆ. ಇದು ಎಷ್ಟು ಸ್ವಲ್ಪ ಇಲ್ಲ ಹಾಕ್ರಿ. ಹ್ಞೂ, ಬರ್ತಾ ಇಲ್ಲ ಅದು. ಹಾಂ, ಬಿಡ್ರಿ. ಏ, ಇದೆಲ್ಲ ಮಿಕ್ಸ್ ಐತಿ ಇದು, ಎಲ್ಲ ಮಿಕ್ಸ್ ಐತಿ ಅದು. ಅಲ್ಲಲ್ಲ, ಅದಲ್ಲ, ನೀವು ಕೈಗೆ ಎಲ್ಲ ಮಿಕ್ಸ್ ಐತಿ ಅದು ಇದಂತ. ಹ್ಞೂ, ಚೆನ್ನಾಗೈತೆ, ಚೆನ್ನಾಗೈತೆ.
ಅಲ್ಲಿ ಚಲೋ ಇತ್ತು. ಹಾಂ ರೀ.
ನಮ್ಮ ಅಜ್ಮೀರ್ ಅವರು ಖರೀದಿ ಮಾಡಿದ್ರು. ಹಂಗೆ ಹಿಂಗೆ ಮಾಡಿ, ಹಂಗೆ ಹಿಂಗೆ ಮಾಡಿ ಖರೀದಿ ಮಾಡಿದ್ರು.
100 ರೂಪಾಯಿ, 100 ರೂಪಾಯಿ, 50 का भी है।
ಚೆನ್ನಾಗೈತೆ, ಬರ್ರಿ.
ಫೋನ್ ಇಯರ್ಫೋನ್ ಅದಾವ.
ಈಗ.